ಈ ಥರ ಪಾತ್ರ ನನಗೆ ಗೊತ್ತಿರೋ ಹಾಗೆ ಇಂಡಸ್ಟ್ರಿಯಲ್ಲಿರೋ ಎಷ್ಟೋ ಆ್ಯಕ್ಟ್ರೆಸಸ್ಗೆ ತುಂಬ ಏನು ಈ ಥರ ಒಂದು ಪಾತ್ರ ಬೇಕು ಅಂತ ಇರ್ತಾರೆ. ಗ್ಲಾಮರಸ್ ಅಥವಾ ಡಿ ಗ್ಲಾಮರಸ್ ಅದು ಮ್ಯಾಟರ್ ಆಗಲ್ಲ. ಈ ಥರ ಒಂದು ಪಾತ್ರ, ಗಟ್ಟಿಯಾದ ಪಾತ್ರ ಹೀರೋಯಿನ್ಸ್ಗೆ ತುಂಬ ಕಡಿಮೆ ಸಿಗೋದು. ಒಂದು ಹೀರೋಯಿನ್ ಓರಿಯೆಂಟೆಡ್ ಅಥವಾ ಜಾಸ್ತಿ ಇಂಪಾರ್ಟೆನ್ಸ್ ಇರೋ ಪಾತ್ರ ಅದು ನನಗೆ ಡೆಬ್ಯೂಲೇ ಸಿಕ್ಕಿದೆ. ಅದು ಅವಾಗ ನಾನು ಆ್ಯಕ್ಟಿಂಗ್ ತೋರಿಸ್ಕೊಳಕ್ಕಾಗಲಿ ತುಂಬ ಸ್ಪೇಸ್ ಇತ್ತು ನನಗೆ. ಅದೇ ರೀತಿ ನನ್ನ ಆ್ಯಕ್ಟಿಂಗ್ ಮೇಲೆ ಕಾನ್ಫಿಡೆನ್ಸ್ ನನಗಿತ್ತು, ಬಟ್ ಇನಿಷಿಯಲಿ ಪ್ರೊಡಕ್ಷನಿಗೆ ಇರಲಿಲ್ಲ ಅನಿಸುತ್ತೆ. ಸೊ ಆವಾಗ ನನಗೆ ಏನು ಕೋರ್ಸ್ ಕೂಡ ಮಾಡಿಸಿದ್ರು, ನವರಸ ಅದು ಸದಾಶಿವ ನೀನಾಸಂ ಸರ್ ಅಂತ ನನಗೆ ಟ್ರೈನ್ ಮಾಡಿದರು ಆಲ್ಮೋಸ್ಟ್ 1.5 ಮಂತ್. ಸೊ ಅಲ್ಲಿ ಟ್ರೈನ್ ಆಗಿ ಆಮೇಲೆ ವರ್ಕ್ಶಾಪ್ ಮಾಡಿ, ಹೇಗೆ ಅಂದರೆ ಗೌರಿ ಸರ್ ಅವರು ಆ್ಯಕ್ಟರ್ ಇದ್ದಾರಲ್ಲ, ಒಂದು ಡಬ್ಬಿಂಗಲ್ಲಿ ಪಕ್ಕನೇ ಕೂರ್ತಾಯಿದ್ರು, ಒಂದು ಲೆಟರ್ ಕೂಡ ಚೇಂಜಸ್ ಮಾಡ್ತಾಯಿದ್ರು ಮಲೆನಾಡು ಭಾಷೆಗೇನೆ. ಸೊ ಅಷ್ಟು ಇಂಪಾರ್ಟೆನ್ಸ್ ಕೊಟ್ಟಿದ್ದಾರೆ ಈ ಮೂವಿಗೆ. ಆ್ಯಂಡ್ ನಾನು ಈ ಥರ ಒಂದು ಪಾತ್ರ ಸಿಗಬೇಕಂದ್ರೆ ಡೈರೆಕ್ಟರ್ಗಾಗಲಿ, ಡೈರೆಕ್ಟರ್ ಕೂಡ ಒಂದು ಅವ್ರ ಅಡ್ವೈಸಸ್ ತುಂಬ, ಅದು ಎಲ್ಲ ಸಿನಿಮಾಗೂ ನಾನು ಅಪ್ಲಿಕಬಲ್ ಮಾಡ್ಬೋದು. ಈ ರೀತಿ ಇವಾಗ ಒಂದು ನಾನು ಪಾತ್ರಕ್ಕೆ ರೆಡಿ ಆಗ್ತಾಯಿದ್ರೆ, ಫಾರ್ ಎಕ್ಸಾಂಪಲ್ ಇಲ್ಲೇ ವರ್ಕ್ಶಾಪ್ ಮಾಡಿದ್ದು ನಾನು, ಇಲ್ಲಿ ಏನು ತೊಗೋಬೇಕು, ನಾನು ಬರೀ ಆ್ಯಕ್ಟಿಂಗ್ ಏನಿರುತ್ತೆ ಅಂದರೆ ಡೈಲಾಗ್ಸ್ ಕೊಟ್ಟಿರ್ತಾರೆ, ಅದೆಲ್ಲ ಬೈ ಹ್ಯಾಟ್ ಮಾಡಿಕೊಂಡು ಅದನ್ನೇ ನಾನು ತಲೇಲಿ ಇಟ್ಕೋಬಾರ್ದಾಗಿ, because ಅದೇ ರೀತಿ ಮಾಡಿದ್ರೆ ಅದು ಒಂದು ಏನು ಫ್ರೆಶ್ ಅನ್ಸಲ್ಲ ಆ್ಯಕ್ಟಿಂಗಲ್ಲಿ. ಸೊ ಅಲ್ಲಿ ಹೋಗಿ ಅಲ್ಲಿ ಮೂಡ್ ಹೇಗಿರುತ್ತೆ, ನಾವು ಬಟ್ಟೆ ಹಾಕೊಂಡಾಗೆ ಆ ಥರ ಆ್ಯಕ್ಟಿಂಗ್ ಒಂದು ರಿಯಲಿಸ್ಟಿಕ್ಕಾಗಿ ಬರೋಕ್ಕೆ ಸಾಧ್ಯ. ಸೊ ಆ ರೀತಿ ಮಾಡಬೇಕಾದ್ರೆ ನನಗೆ ಅಷ್ಟೇ ಫ್ರೀಡಮ್ ಕೊಟ್ಟಿದ್ರು ನನ್ನ ಆ್ಯಕ್ಟಿಂಗ್ ಚೇಂಜಸಲ್ಲೆಲ್ಲ, ಡೈರೆಕ್ಟರ್ ಆಗಲಿ ಗೌರಿ ಸರ್ ಆಗಲಿ. ಸೊ ಅದಕ್ಕೆ ನಾನು ಪ್ರೊಡಕ್ಷನಿಗೆ ಆಲ್ವೇಸ್ ಗ್ರೇಟ್ಫುಲ್.